Hello and welcome to the channel. ನಾನು ರಶ್ಮಿತ್. ಈ ವಿಡಿಯೋದಲ್ಲಿ ಒಂದು ಸಿಂಪಲ್ ಹಾಗೆ ವೆರಿ ಪವರ್ಫುಲ್ ಸ್ವಿಂಗ್ ಟ್ರೇಡಿಂಗ್ ಸ್ಟ್ರಾಟಜಿಯನ್ನು ನೋಡೋಣ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಬೋದು. ಈ ಎಲ್ಲ ಮಾಹಿತಿ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಮೊದಲನೇದಾಗಿ ಸ್ವಿಂಗ್ ಟ್ರೇಡಿಂಗ್ ಅಂದ್ರೆ ಏನು? ಸ್ವಿಂಗ್ ಟ್ರೇಡಿಂಗ್ ಅಂತ ಹೇಳಿದರೆ ಇವತ್ತೊಂದು ಟ್ರೇಡನ್ನು ತಗೊಂಡು ಅದನ್ನು ಒಂದಷ್ಟು ದಿನ ಕ್ಯಾರಿ ಮಾಡಿ ಅಲ್ಲಿ ಪ್ರಾಫಿಟ್ ಅಥವಾ ಲಾಸ್ ಆದರೆ ಆ ಪ್ರಾಫಿಟ್ ಆ್ಯಂಡ್ ಲಾಸನ್ನು ಬುಕ್ ಮಾಡೋದನ್ನು ನಾವು ಸ್ವಿಂಗ್ ಟ್ರೇಡಿಂಗ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಇವತ್ತೊಂದು ಟ್ರೇಡನ್ನು ತಗೊಳ್ತೀವಿ, ನಮಗೊಂದು ಸಿಗ್ನಲ್ ಸಿಗುತ್ತೆ, ಇವತ್ತು ಟ್ರೇಡನ್ನು ತಗೊಳ್ತೀವಿ, ಆ ಟ್ರೇಡನ್ನು ಒಂದಷ್ಟು ದಿನ ಹೋಲ್ಡ್ ಮಾಡ್ತೀವಿ. For example one week, ten days, fifteen days, ಇಷ್ಟು ದಿನ ಹೋಲ್ಡ್ ಮಾಡಿ ಆ ಮೂವನ್ನು ಕ್ಯಾಚ್ ಮಾಡೋದನ್ನು ನಾವು ಸ್ವಿಂಗ್ ಟ್ರೇಡಿಂಗ್ ಅಂತ ಕರಿತೀವಿ. ಸ್ಟಾಕ್ ಪ್ರೈಸ್ನ ಸ್ವಿಂಗ್ ಅನ್ನು ಕ್ಯಾಚ್ ಮಾಡುವಂಥದ್ದು, ಅಪ್ ಆ್ಯಂಡ್ ಡೌನ್ ಸ್ವಿಂಗನ್ನು ಕ್ಯಾಚ್ ಮಾಡುವಂಥದ್ದನ್ನು ನಾವು ಸ್ವಿಂಗ್ ಟ್ರೇಡಿಂಗ್ ಅಂತ ಕರಿತೀವಿ. ಈ ಸ್ಟ್ರಾಟಜಿಯನ್ನು ಯೂಸ್ ಮಾಡಬೇಕಾದ್ರೆ ಚಾರ್ಟಲ್ಲಿ ನಾವು ಏನೆಲ್ಲ ಸೆಟ್ಟಿಂಗನ್ನು ಮಾಡಬೇಕು ಅನ್ನೋದನ್ನು ನಾವೀಗ ನೋಡೋಣ. ಮೊದಲನೇದಾಗಿ ನಾವು ಚಾರ್ಟ್ ಟೈಮ್ ಫ್ರೇಮನ್ನು ಡೈಲಿಗೆ ಸೆಟ್ ಮಾಡ್ಕೊಳ್ಬೇಕು. ಸೊ ಎಲ್ಲ ಚಾರ್ಟಿಂಗ್ ಪ್ಲಾಟ್ಫಾರ್ಮ್ಗಳಲ್ಲೂ ಇದು ಅವೈಲೇಬಲ್ ಇರುತ್ತೆ. ನಮ್ಮ ಚಾರ್ಟಿಂಗ್ ಟೈಮ್ ಫ್ರೇಮನ್ನು ಡೈಲಿಗೆ ಸೆಟ್ ಮಾಡಬೇಕು. ನಾವು ಸ್ವಿಂಗ್ ಟ್ರೇಡಿಂಗನ್ನು ಮಾಡ್ತಾ ಇರೋದ್ರಿಂದ ಡೈಲಿ ಚಾರ್ಟನ್ನು ಅಬ್ಸರ್ವ್ ಮಾಡಿಕೊಂಡು ಅದರ ಆಧಾರದ ಮೇಲೆ ನಾವಿಲ್ಲಿ ಟ್ರೇಡಿಂಗ್ ಡಿಸಿಷನನ್ನು ತಗೊಳ್ಳುವಂಥದ್ದು. ಸೊ ಡೈಲಿಗೆ ಸೆಟ್ ಮಾಡಿ. ನೆಕ್ಸ್ಟ್ ಇಲ್ಲಿ ಚಾರ್ಟ್ ಟೈಪನ್ನು ನಾವು ಸೆಲೆಕ್ಟ್ ಮಾಡಬೇಕು. ಇಲ್ಲಿ ನೀವು ಟ್ರೇಡಿಂಗ್ ವ್ಯೂ ಚಾರ್ಟಲ್ಲಿ ಬಂದರೆ ಅಥವಾ ಬೇರೆ ಯಾವುದೇ ಚಾರ್ಟಿಂಗ್ ಪ್ಲಾಟ್ಫಾರ್ಮ್ಗಳಲ್ಲಿ ನಿಮಗೆ ಚಾರ್ಟ್ ಟೈಪನ್ನು ಚೇಂಜ್ ಮಾಡುವಂಥ ಫೆಸಿಲಿಟಿ ಸಿಗುತ್ತೆ. ಇಲ್ಲಿ ನಾನು ಟ್ರೇಡಿಂಗ್ ವ್ಯೂ ಚಾರ್ಟನ್ನು ಯೂಸ್ ಮಾಡ್ತಿದ್ದೀನಿ. ಇಲ್ಲಿ ಬೈ ಡಿಫಾಲ್ಟ್ ನಾನು ಕ್ಯಾಂಡಲ್ಸನ್ನು ಇಟ್ಕೊಂಡಿದ್ದೀನಿ. ಅದನ್ನು ನಾವೀಗ ಚೇಂಜ್ ಮಾಡಬೇಕು. ಆ ಕ್ಯಾಂಡಲ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಒಂದಷ್ಟು ಆಪ್ಷನ್ಗಳು ಬರ್ತಾ ಹೋಗುತ್ತೆ. ಇಲ್ಲಿ ನಾವು ಹೇಕನಾಶಿ ಚಾರ್ಟನ್ನು ಸೆಲೆಕ್ಟ್ ಮಾಡಬೇಕು. Daily time frame first set ಮಾಡಿ, ನೆಕ್ಸ್ಟ್ ಚಾರ್ಟ್ ಟೈಪನ್ನು ಹೇಕನಾಶಿಗೆ ಸೆಟ್ ಮಾಡಿ. ಇಲ್ಲಿ ಹೇಕನಾಶಿಗೆ ಸೆಟ್ ಮಾಡಿದಾಗ ನಮಗಿಲ್ಲಿ ಚಾರ್ಟ್ ಚೇಂಜ್ ಆಗುತ್ತೆ. ಕ್ಯಾಂಡ್ಲಿಗೂ ಹೇಕನಾಶಿಗೂ ಒಂದಷ್ಟು ಡಿಫ್ರೆನ್ಸ್ ಇದೆ. ಹೇಕನಾಶಿ ಬಗ್ಗೆ ಆಲ್ರೆಡಿ ನಾನೊಂದು ವೀಡಿಯೋನ ಮಾಡಿದ್ದೀನಿ, ಯಾವ ರೀತಿ ಹೇಕನಾಶಿ ಚಾರ್ಟ್ ಕನ್ಸ್ಟ್ರಕ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ. ಸೊ ಆ ವಿಡಿಯೋನ ನೀವು ನೋಡ್ಕೊಳ್ಳಿ, ಹೇಕನಾಶಿ ಬಗ್ಗೆ ನಿಮಗೆ ಐಡಿಯಾ ಇಲ್ಲ ಅಂತ ಹೇಳಿದರೆ. ಸೊ ಡೈಲಿ ಚಾರ್ಟ್ಗೆ ಸೆಟ್ ಮಾಡಿ ಕ್ಯಾಂಡ್ಲನ್ನು ಹೇಕನಾಶಿ ಚಾರ್ಟ್ಗೆ ಸೆಟ್ ಮಾಡಬೇಕಾಗತ್ತೆ. ಚಾರ್ಟ್ ಟೈಪನ್ನು ಹೇಕನಾಶಿ ಚಾರ್ಟ್ಗೆ ಸೆಟ್ ಮಾಡಬೇಕಾಗತ್ತೆ. ಹೇಕನಾಶಿ ಚಾರ್ಟ್ಗೆ ಸೆಟ್ ಮಾಡಿದಾಗ ಕ್ಯಾಂಡ್ಲಿ ಸ್ಟಿಕ್ಕಲ್ಲಿ ಇರುವಂಥ ಒಂದಷ್ಟು ನಾಯ್ಸ್ ಇಲ್ಲಿ ಎಲಿಮಿನೇಟ್ ಆಗುತ್ತೆ. ಇದು ಒಂದು ಸ್ಟೆಪ್ ಆಯಿತು. ನೆಕ್ಸ್ಟ್ ನಮಗೆ ಇನ್ನೊಂದು ಇಂಡಿಕೇಟರ್ ಬೇಕು. ಇಂಡಿಕೇಟರ್ ಸೆಕ್ಷನ್ಗೆ ಹೋಗಿ ನೀವು ಸ್ಟೊಕ್ಯಾಸ್ಟಿಕ್ ಆರ್ ಎಸ್ ಐ ಅಂತ ಒಂದು ಇಂಡಿಕೇಟರ್ ಬರುತ್ತೆ, ಅದನ್ನು ಸರ್ಚ್ ಮಾಡಿ. ನೀವು ಸ್ಟೊಕ್ಯಾಸ್ಟಿಕ್ ಅಂತ ಸರ್ಚ್ ಮಾಡಿದ್ರೆ ನೆಕ್ಸ್ಟ್ ಬರುತ್ತೆ ನಿಮಗೆ ಸ್ಟೊಕ್ಯಾಸ್ಟಿಕ್ ಆರ್ ಎಸ್ ಐ ಅಂತ, ಅದನ್ನು ಹಾಕ್ಕೊಳ್ಳಿ. ಅದು ಇಲ್ಲಿ ಬಾಟಮಲ್ಲಿ ಅಪ್ಲೈ ಆಗುತ್ತೆ. ಅದರ ಸೆಟ್ಟಿಂಗಿಗೆ ಹೋಗಿ ಇದನ್ನೆಲ್ಲ ಹಾಗೆ ಇಡಿ, ಬೇರೆ ಏನು ಚೇಂಜ್ ಮಾಡಲಿಕ್ಕಿಲ್ಲ. ನೆಕ್ಸ್ಟ್ ಇಲ್ಲಿ ಸ್ಟೈಲ್ ಸೆಕ್ಷನ್ಗೆ ಹೋಗಿ ಅಪ್ಪರ್ ಬ್ಯಾಂಡ್ ಇದೆ, ಅದನ್ನು ನೈಂಟಿಗೆ ಸೆಟ್ ಮಾಡಿ. ಅದೇ ರೀತಿ ಲೋವರ್ ಬ್ಯಾಂಡ್ ಇದೆ, ಅದನ್ನು ಟೆನ್ಗೆ ಸೆಟ್ ಮಾಡಿ. ಮಿಡ್ಲ್ ಬ್ಯಾಂಡ್ ನಮಗೆ ಬೇಕು ಅಂತಿಲ್ಲ, ಬೇಕಿದ್ರೆ ತೆಗಿಬೋದು, ಇಲ್ಲ ಹಾಗೆ ಇಟ್ಕೊಳ್ಬೋದು. ನೆಕ್ಸ್ಟ್ ಈ ಎಲ್ಲ ಇನ್ಪುಟ್ ಸೆಟ್ಟಿಂಗ್ ಏನಿದೆ ಅದನ್ನು ಹಾಗೆ ಇಡಿ. R S I length fourteen, stochastic fourteen, D K ತ್ರೀಯಲ್ಲೇ ಇಟ್ಕೊಳ್ಳಿ. ಏನಪ್ಪ ಈ ಸ್ಟೊಕ್ಯಾಸ್ಟಿಕ್ ಆರ್ ಎಸ್ ಐ ಅಂತ ಹೇಳಿದ್ರೆ, ಸ್ಟೊಕ್ಯಾಸ್ಟಿಕ್ ಇಂಡಿಕೇಟರ್ ಏನು ಕ್ಯಾಲ್ಕುಲೇಟ್ ಆಗುತ್ತೆ, ನಾರ್ಮಲಿ ಪ್ರೈಸನ್ನು ಇಟ್ಕೊಂಡು ಕ್ಯಾಲ್ಕುಲೇಟ್ ಆಗುತ್ತೆ. ಬಟ್ ಇಲ್ಲಿ ಆರ್ ಎಸ್ ಐ ವ್ಯಾಲ್ಯೂನ ಇಟ್ಕೊಂಡು ಸ್ಟೊಕ್ಯಾಸ್ಟಿಕ್ ಕ್ಯಾಲ್ಕುಲೇಟ್ ಆಗುವಂಥದ್ದು. ಸೊ ಇದಿಷ್ಟು ಸೆಟ್ಟಿಂಗನ್ನು ಮಾಡಿದರೆ ನಮ್ಮ ಚಾರ್ಟ್ ಸೆಟಪ್ ಇಲ್ಲಿ ರೆಡಿ ಆಗುತ್ತೆ. ನಮ್ಮ ಸ್ಟ್ರಾಟಜಿಯನ್ನು ನಾವಿಲ್ಲಿ ಈಗ ಇಂಪ್ಲಿಮೆಂಟ್ ಮಾಡ್ಬೋದು, ಸ್ಟಾಕನ್ನು ಐಡೆಂಟಿಫೈ ಮಾಡ್ಬೋದು. ಫಸ್ಟ್ ಡೈಲಿ ಚಾರ್ಟನ್ನು ಇಟ್ಕೊಳ್ಬೇಕು, ಚಾರ್ಟ್ ಟೈಪನ್ನು ಹೆಕನಾಶಿಗೆ ಸೆಟ್ ಮಾಡಿ next stochastic R S I ಇಂಡಿಕೇಟರ್ನ ಚಾರ್ಟಲ್ಲಿ apply ಮಾಡಬೇಕು. ಸೊ ಇದಾದ ನಂತರ ನಾವು ಚಾರ್ಟಲ್ಲಿ ಏನು ನೋಡಬೇಕು, ಚಾರ್ಟಲ್ಲಿ ಸ್ಟೊಕ್ಯಾಸ್ಟಿಕ್ ಆರ್ ಎಸ್ ಐ ಎಲ್ಲಿ ಟೆನ್ ಲೆವೆಲ್ಗಿಂತ ಕೆಳಗಡೆ ಹೋಗಿದೆ ಅನ್ನೋದನ್ನು ನಾವು ನೋಡಬೇಕು. ಇಲ್ಲಿ ನಮಗೆ ಕ್ಲಿಯರ್ ಆಗಿ ವಿಸಿಬಲ್ ಆಗುತ್ತೆ, ಈ ಶೇಡ್ಗಿಂತ ಕೆಳಗಡೆ ಹೋದರೆ ಅದು ಟೆನ್ ಲೆವೆಲ್ಗಿಂತ ಕೆಳಗಡೆ ಹೋಗಿದೆ ಅಂತ. ಟೆನ್ ಲೆವೆಲ್ಗಿಂತ ಕೆಳಗಡೆ ಹೋಗಿ ಕ್ರಾಸ್ ಓವರನ್ನು ಎಲ್ಲಿ ಕೊಟ್ಟಿದೆ ಅಂತ ನೋಡಬೇಕು. ಇಲ್ಲಿ ನಾವು ನೋಡೋದಾದರೆ ಇಲ್ಲಿ ಒಂದು ಟೆನ್ ಲೆವೆಲ್ಗಿಂತ ಕೆಳಗಡೆ ಹೋಗಿದೆ, ಒಂದು ಕ್ರಾಸ್ ಓವರನ್ನು ಕೊಟ್ಟಿದೆ. ನಾವಿಲ್ಲಿ ನೋಡ್ಬೋದು, ಇಲ್ಲಿ ಟೆನ್ ಲೆವೆಲ್ಗಿಂತ ಇಲ್ಲಿ ಕೆಳಗಡೆ ಹೋಗಿದೆ, ನೆಕ್ಸ್ಟ್ ಒಂದು ಪಾಸಿಟಿವ್ ಕ್ರಾಸ್ ಓವರನ್ನು ಕೊಟ್ಟಿದೆ. ಆ ಕ್ರಾಸ್ ಓವರನ್ನು ಕೊಡ್ತಾ ಇರುವಾಗ ಮೇಲೆ ಕ್ಯಾಂಡಲ್ ಯಾವ ರೀತಿ ಇದೆ ಅಂತ ನಾವು ನೋಡಬೇಕಾಗುತ್ತೆ. ಇಲ್ಲೊಂದು ಪಾಸಿಟಿವ್ ಕ್ಯಾಂಡಲ್ ಇದೆ. ಹೆಕನಾಶಿ ಚಾರ್ಟನ್ನು ನೀವು ಹೆಕೆನಾಶಿ ಚಾರ್ಟ್ನ ಬಗ್ಗೆ ಒಂದು ಬೇಸಿಕ್ಸ್ ಗೊತ್ತಿದ್ದರೆ ನಿಮಗೊಂದು ಐಡಿಯಾ ಬರುತ್ತೆ. ಇದೊಂದು ಪಾಸಿಟಿವ್ ಕ್ಯಾಂಡಲ್, ಇಲ್ಲಿ ಯಾವುದೇ ಲೋವರ್ ವಿಕ್ ಇಲ್ಲ. ಸ್ಟ್ರಾಂಗ್ ಪಾಸಿಟಿವ್ ಕ್ಯಾಂಡಲ್ ಅಂತ ಹೇಳಿದರೆ ಅಲ್ಲಿ ಯಾವುದೇ ಲೋವರ್ ವಿಕ್ ಇರೋದಿಲ್ಲ, ಫ್ಲ್ಯಾಟ್ ಇರುತ್ತೆ, ಲೋವರ್ ಸೈಡ್ ಫ್ಲ್ಯಾಟ್ ಇರುತ್ತೆ. ಇನ್ ಕೇಸ್ ಅದರ ಪ್ರೀವಿಯಸ್ ಕ್ಯಾಂಡಲನ್ನು ನಾವು ನೋಡ್ತೀವಿ, ಒಂದು ಡೋಜಿ ರೀತಿಯ ಕ್ಯಾಂಡಲ್ ಇರುತ್ತೆ. ಹೈಯರ್ ಲೆವೆಲಲ್ಲೂ ವಿಕ್ ಇದೆ, ಅಪ್ಪರ್ ಲೆವೆಲಲ್ಲೂ ವಿಕ್ ಇದೆ. ಇದನ್ನು ಡೋಜಿ ಕ್ಯಾಂಡಲ್ ಅಂತ ಕರಿತೀವಿ. ಬಟ್ ಇಲ್ಲಿ ನೆಕ್ಸ್ಟ್ ಕ್ಯಾಂಡಲಲ್ಲಿ ನಾವು ನೋಡ್ಬೋದು ಯಾವುದೇ ರೀತಿಯ ಒಂದು ಡೋಜಿ ಇಲ್ಲ. ನಮಗೆ ಬೇಕಿರುವಂಥದ್ದು ಈ ಕ್ಯಾಂಡಲ್. ಇಲ್ಲಿ ಟೆನ್ ಕೆಳಗಡೆ ಒಂದು ಕ್ರಾಸ್ ಓವರ್ ಕೊಟ್ಟ ನಂತರ ನೆಕ್ಸ್ಟ್ ಮೇಲೆ ಕ್ಯಾಂಡಲನ್ನು ಅಬ್ಸರ್ವ್ ಮಾಡಿದಾಗ ಅಲ್ಲಿ ಯಾವುದೇ ರೀತಿಯ ವಿಕ್ ಇಲ್ಲ. ಅದೇ ರೀತಿ ನೆಕ್ಸ್ಟ್ ಇಲ್ಲೊಂದು ನಾವು ಕ್ರಾಸ್ ಓವರನ್ನು ನೋಡ್ತೀವಿ. ಇಲ್ಲಿ ಕ್ರಾಸ್ ಓವರ್ ಆಗುತ್ತೆ, ಬಟ್ ಈ ಕ್ಯಾಂಡಲನ್ನು ನಾವು ನೋಡ್ಬೋದು ಇಲ್ಲಿ ಲೋವರ್ ಲೆವೆಲಲ್ಲಿ ಒಂದು ವಿಕ್ ಇದೆ. ಈ ರೀತಿಯ ಕ್ಯಾಂಡಲ್ ಇರ್ಬೋದು, ಈವನ್ ಚಿಕ್ಕ ವಿಕ್ ಕೂಡ ಇರ್ಬೋದು. ಒಂದು ಸ್ಟ್ರಾಂಗ್ ಬುಲ್ಲಿಶ್ ಕ್ಯಾಂಡಲ್ ಬೇಕಾಗುತ್ತೆ ನಮಗೆ. ಈ ರೀತಿ ಇಲ್ಲೊಂದು ಕ್ಯಾಂಡಲ್ ಕ್ರಿಯೇಟ್ ಆಗಿದೆ, ಇಲ್ಲೊಂದು ಸ್ಟ್ರಾಂಗ್ ಬುಲ್ಲಿಶ್ ಕ್ಯಾಂಡಲ್ ಅಂತ ಹೇಳ್ತೀವಿ, ಯಾವುದೇ ರೀತಿಯ ವಿಕ್ ಇರೋದಿಲ್ಲ. ಈ ರೀತಿ ಕ್ಯಾಂಡಲ್ ಕ್ರಿಯೇಟ್ ಆದಾಗ ಇಲ್ಲಿ ಕ್ರಾಸ್ ಓವರ್ ಆಗುತ್ತೆ. ನೆಕ್ಸ್ಟ್ ಡೇ ಇಲ್ಲಿ ಕ್ರಾಸ್ ಓವರ್ ಆದ ನಂತರ ಈ ಕ್ಯಾಂಡಲನ್ನು ನಾವು ನೋಡಿದಾಗ ಸ್ಟ್ರಾಂಗ್ ಬುಲ್ಲಿಶ್ ಕ್ಯಾಂಡಲ್ ಇರುತ್ತೆ. ಇದಾದಾಗ ನಮಗೆ ಇಲ್ಲಿ ಬೈ ಸಿಗ್ನಲ್ ಜನರೇಟ್ ಆಗುತ್ತೆ. ಈಗ ನಾವಿಲ್ಲಿ ಬೈಯನ್ನು ಮಾಡ್ಬೋದು. ನೆಕ್ಸ್ಟ್ ಡೇ ಇದು ಡೈಲಿ ಚಾರ್ಟ್ ಇರೋದ್ರಿಂದ ಇಲ್ಲಿ ನಮಗೆ ಈ ಕ್ಯಾಂಡಲ್ ಕಂಪ್ಲೀಟ್ ಆಗಿ ಕ್ಲೋಸ್ ಆದ ನಂತರ ಇಲ್ಲಿ ನಮಗೆ ಸಿಗ್ನಲ್ ಜನರೇಟ್ ಆಗುವಂಥದ್ದು. ಸೊ ಹಾಗಾಗಿ ಈ ಕ್ಯಾಂಡಲ್ ಕ್ಲೋಸ್ ಆದ ನಂತರ ನೆಕ್ಸ್ಟ್ ಡೇ ನಾವಲ್ಲಿ ಬೈಯಿಂಗನ್ನು ಮಾಡ್ಬೋದು. ಡೈಲಿ ಬೇಸಿಸಲ್ಲಿ ನಮಗೊಂದು ಸಿಗ್ನಲ್ ಸಿಕ್ತು, ನೆಕ್ಸ್ಟ್ ಡೇ ನಾವಿಲ್ಲಿ ಬೈಯಿಂಗನ್ನು ಮಾಡ್ಬೋದು. ಸೊ ಅರೌಂಡ್ ಈ ಝೋನಲ್ಲಿ ನಮಗೆ ಇಲ್ಲಿ ಎಂಟ್ರಿ ಸಿಗುತ್ತೆ ಅಂತ ಇಟ್ಕೊಳ್ಳಿ. ನೆಕ್ಸ್ಟ್ ಇಲ್ಲೊಂದು ಅಪ್ ಮೂವ್ ನಮಗೆ ಕಂಟಿನ್ಯೂ ಆಗಿ ಸಿಗುತ್ತೆ. ಇದು ಬೈಗೆ ಎಂಟ್ರಿ ಆಯಿತು. ಸೊ ಫಸ್ಟ್ ನಾವು ಸ್ಟೊಕ್ಯಾಸ್ಟಿಕ್ ಆರ್ ಎಸ್ ಐ ಟೆನ್ಗಿಂತ ಕೆಳಗಡೆ ಬಂದಿರಬೇಕು, ಅಲ್ಲಿ ಒಂದು ಕ್ರಾಸ್ ಓವರನ್ನು ಕೊಟ್ಟಿರಬೇಕು. ಅದು ಕ್ರಾಸ್ ಓವರ್ ಕೊಟ್ಟಾಗ ನಾವಿಲ್ಲಿ ಕ್ಯಾಂಡಲನ್ನು ನೋಡಿದಾಗ ಸ್ಟ್ರಾಂಗ್ ಬುಲ್ಲಿಶ್ ಕ್ಯಾಂಡಲ್ ಇರಬೇಕಾಗುತ್ತೆ. ಯಾವುದೇ ಲೋವರ್ ವಿಕ್ ಇರಬಾರ್ದು, ಲೋವರ್ ಶ್ಯಾಡೋ ಇಲ್ಲಿ ಕ್ಯಾಂಡಲಲ್ಲಿ ಇರಬಾರ್ದು. ಆ ರೀತಿ ಕ್ಯಾಂಡಲ್ ಸಿಕ್ಕಿದಾಗ ನಾವಿಲ್ಲಿ ಇನಿಷಿಯೇಟನ್ನು ಮಾಡಬೇಕಾಗತ್ತೆ. ಯಾವಾಗ ಕ್ರಾಸ್ ಓವರ್ ಕೊಟ್ಟಿದೆ ಆವಾಗಲೇ ಈ ರೀತಿ ಒಂದು ಸ್ಟ್ರಾಂಗ್ ಕ್ಯಾಂಡಲ್ ಕ್ರಿಯೇಟ್ ಆಗಿರಬೇಕಾಗುತ್ತೆ. ಕ್ರಾಸ್ ಓವರ್ ಕ್ಯಾಂಡಲಲ್ಲೇ ಕ್ರಾಸ್ ಓವರ್ ಆದಾಗಲೇ ಈ ಕ್ಯಾಂಡಲ್ ಒಂದು ಸ್ಟ್ರಾಂಗ್ ಆಗಿ ಕ್ರಿಯೇಟ್ ಆಗಿರಬೇಕಾಗತ್ತೆ. ಇಲ್ಲಿ ನಾವು ನೋಡ್ಬೋದು ಕ್ರಾಸ್ ಓವರ್ ಆಗುತ್ತೆ, ಬಟ್ ಕ್ಯಾಂಡಲ್ ಸ್ಟ್ರಾಂಗ್ ಇರೋದಿಲ್ಲ. ಅದರ ನೆಕ್ಸ್ಟ್ ಒಂದು ಬುಲಿಶ್ ಕ್ಯಾಂಡಲ್ ಕ್ರಿಯೇಟ್ ಆಗುತ್ತೆ. ಬಟ್ ನಮಗೆ ಅದು ಬೇಡ. ಯಾವಾಗ ಕ್ರಾಸ್ ಓವರ್ ಆಗುತ್ತೆ ಆ ದಿನವೇ ಇಲ್ಲಿ ಒಂದು ಸ್ಟ್ರಾಂಗ್ ಬುಲಿಶ್ ಕ್ಯಾಂಡಲ್ ಕ್ರಿಯೇಟ್ ಆಗಬೇಕಾಗತ್ತೆ. ಆಗ ನಮಗೆ ಅಲ್ಲಿ ಟ್ರೇಡ್ ಇನಿಷಿಯೇಟ್ ಆಗುತ್ತೆ. ಅದೇ ರೀತಿ ಕ್ರಾಸ್ ಓವರ್ ಈ ಟೆನ್ ಲೆವೆಲ್ಗಿಂತ ಕೆಳಗಡೆನೆ ಆಗಬೇಕಾಗುತ್ತೆ. ಕೆಳಗಡೆ ಬಂದು ಒಂದು ಕ್ರಾಸ್ ಓವರನ್ನು ಕೊಟ್ಟಿರಬೇಕಾಗುತ್ತೆ. ಇಲ್ಲಿ ನಾವು ನೋಡ್ಬೋದು ಈ ಟೆನ್ ಲೆವೆಲ್ಗಿಂತ ಕೆಳಗಡೆ ಇಲ್ಲಿ ಕ್ರಾಸ್ ಓವರ್ ಆಗಿರುವಂಥದ್ದು.
ಬಟ್ ಮೇಲೆ ಕ್ರಾಸ್ ಓವರ್ ಆದರೆ ಅದನ್ನು ನಾವು ಇಗ್ನೋರ್ ಮಾಡ್ತೀವಿ. ಎರಡು ಲೈನ್ಗಳು ಟೆನ್ ಲೆವೆಲ್ಗಿಂತ ಕೆಳಗಡೆ ಬಂದಿರಬೇಕಾಗುತ್ತೆ. ನೆಕ್ಸ್ಟ್ ಒಂದು ಕ್ರಾಸ್ ಓವರನ್ನು ಕೊಡಬೇಕಾಗುತ್ತೆ. ಇಲ್ಲಿ ಎರಡು ಲೈನ್ಗಳು ಟೆನ್ಗಿಂತ ಕೆಳಗಡೆ ಬರುತ್ತೆ, ಒಂದು ಕ್ರಾಸ್ ಓವರನ್ನು ಕೊಡುತ್ತೆ. ಬಟ್ ಇದು ಸ್ಟ್ರಾಂಗ್ ನಾವು ಎಕ್ಸ್ಪೆಕ್ಟ್ ಮಾಡಿದಂಥ ಕ್ಯಾಂಡಲ್ ಅಲ್ಲ. ಸೊ ಹಾಗಾಗಿ ಅದನ್ನು ನಾವು ಅವಾಯ್ಡ್ ಮಾಡ್ತೀವಿ. ಈ ಒಂದು ಪ್ರೈಸ್ ಅಪ್ ಹೋದರೂ ಕೂಡ ನಮ್ಗೆ ಅಲ್ಲಿ ಮ್ಯಾಟರ್ ಆಗೋದಿಲ್ಲ. ಆ ಸಿಗ್ನಲನ್ನು ನಾವು ಅವಾಯ್ಡ್ ಮಾಡ್ತೀವಿ. ಸಿಗ್ನಲ್ ಸ್ಟ್ರಾಂಗ್ ಇರಬೇಕಾಗತ್ತೆ, ಯಾವುದೇ ಲೋವರ್ ವೀಕ್ ಇರಬಾರ್ದು. ಇದು ಎಂಟ್ರಿಗೆ ಕಂಡೀಷನ್ ಆಯಿತು. ನೆಕ್ಸ್ಟ್ ಎಂಟ್ರಿ ಆದ ನಂತರ ಯಾವಾಗ ಪ್ರಾಫಿಟನ್ನು ಬುಕ್ ಮಾಡೋದು ಅಥವಾ ಯಾವಾಗ ಎಕ್ಸಿಟನ್ನು ಮಾಡುವಂಥದ್ದು. ಎಕ್ಸಿಟನ್ನು ಮಾಡಲಿಕ್ಕೆ ಇಲ್ಲಿ ಎರಡು ರೂಲ್ಸ್ ಇದೆ. ಒಂದು ಮಾರ್ಕೆಟ್ ಅಪ್ ಹೋಗ್ತಾ ಹೋಗುತ್ತೆ, ಇಲ್ಲೊಂದು ರೆಡ್ ಕ್ಯಾಂಡಲನ್ನು ಕ್ರಿಯೇಟ್ ಮಾಡುತ್ತೆ, ಅಥವಾ ಇಲ್ಲಿ ಈ stochastic R S I above ninety level ಹೋಗಿ ಒಂದು ನೆಗೆಟಿವ್ ಕ್ರಾಸ್ ಓವರನ್ನು ಕೊಡುತ್ತೆ ಅಥವಾ ಸೆಲ್ ಸಿಗ್ನಲನ್ನು ಕೊಡುತ್ತೆ. ಆವಾಗ ನಾವು ಎಕ್ಸಿಟ್ ಮಾಡ್ಬೋದು. ಒಂದು ಸ್ಟ್ರಾಂಗ್ ಬೇರಿಶ್ ಕ್ಯಾಂಡಲನ್ನು ಕ್ರಿಯೇಟ್ ಮಾಡಬೇಕಾಗತ್ತೆ, ಈ ರೀತಿ ಒಂದು ಬೇರಿಶ್ ಕ್ಯಾಂಡಲ್ ಕ್ರಿಯೇಟ್ ಮಾಡಬೇಕಾಗತ್ತೆ. ಅಥವಾ ಇಲ್ಲಿ ಸ್ಟೊಕ್ಯಾಸ್ಟಿಕ್ ಆರ್ ಎಸ್ ಐ ಒಂದು ನೆಗೆಟಿವ್ ಕ್ಯಾಂಡಲನ್ನು ಕೊಟ್ಟು ಇಲ್ಲಿ ಕ್ಯಾಂಡಲ್ ಕೂಡ ಒಂದು ನೆಗೆಟಿವ್ ಕ್ಯಾಂಡಲ್ ಆಯಿತು. ಇಲ್ಲಿ ಸ್ಟ್ರಾಂಗ್ ಅಪ್ ಹೋಗ್ತಿರುವಂಥ ಕ್ಯಾಂಡಲ್ ಇಲ್ಲಿ ಹಾಲ್ಟ್ ಆಗುತ್ತೆ, ಡೋಜಿ ಕ್ಯಾಂಡಲನ್ನು ಕ್ರಿಯೇಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದು ಟ್ರೆಂಡ್ ರಿವರ್ಸಲ್ನ ಒಂದು ಸಿಗ್ನಲ್ ಆಗುತ್ತೆ ಹೀಕನಾಶಿ ಚಾರ್ಟಲ್ಲಿ. ಸ್ಟ್ರಾಂಗ್ ಬುಲಿಶ್ ಕ್ಯಾಂಡಲ್ ಕ್ರಿಯೇಟ್ ಆಗ್ತಿತ್ತು, ನೆಕ್ಸ್ಟ್ ಇಲ್ಲಿ ಹಾಲ್ಟ್ ಆಗುತ್ತೆ ಪ್ರೈಸ್. ಇಲ್ಲಿ ಕ್ಯಾಂಡಲ್ಗಳೆಲ್ಲ ಒಂದು ಡೋಜಿ ಕ್ಯಾಂಡಲನ್ನು ಕ್ರಿಯೇಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದು ಇನಿಷಿಯಲ್ ಸಿಗ್ನಲ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಪ್ರೈಸ್ ರಿವರ್ಸ್ ಆಗಿದೆ. ಈ ರೀತಿ ಆದಾಗ ಇಲ್ಲಿ ಡೋಜಿ ಕ್ಯಾಂಡಲ್ ಕ್ರಿಯೇಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆದಾಗ ನೆಕ್ಸ್ಟ್ ಇಲ್ಲಿ ಪ್ರೈಸನ್ನು ನಾವು ನೋಡಿದಾಗ ಇಲ್ಲಿ ಸ್ಟೊಕ್ಯಾಸ್ಟಿಕ್ ಆರ್ ಎಸ್ ಐ ಕೂಡ ಇಲ್ಲಿ ಒಂದು ನೆಗೆಟಿವ್ ಸಿಗ್ನಲ್ ಅನ್ನು ಕೊಟ್ಟಿದೆ. ಆಗ ನಾವು ಎಕ್ಸಿಟನ್ನು ಮಾಡ್ಬೋದು. ಇಲ್ಲಿ ಎಂಟರ್ ಆಗ್ತೀವಿ, ಈ ಝೋನಲ್ಲಿ ಎಂಟರ್ ಆಗ್ತೀವಿ, ಆಲ್ಮೋಸ್ಟ್ ಈ ಝೋನಲ್ಲಿ ನಾವು ಇಲ್ಲಿ ಎಕ್ಸಿಟ್ ಆಗ್ತೀವಿ ಅಂತಿದ್ರು ಕೂಡ ಇಲ್ಲಿ ನಮಗೆ ಸಿಗ್ನಲನ್ನು ಕೊಡ್ತು. ಈ ಕ್ಯಾಂಡಲಲ್ಲಿ ಎಕ್ಸಿಟ್ ಆಗ್ತೀವಿ ಅಂತಿದ್ರು ಕೂಡ ಇವನ್ ಇಲ್ಲಿ ನಾವು ಎಕ್ಸಿಟ್ ಆಗ್ತೀವಿ, ಇಲ್ಲಿ ಒಂದು ಸ್ಟ್ರಾಂಗ್ ಬೇರಿಶ್ ಕ್ಯಾಂಡಲ್ ಕ್ರಿಯೇಟ್ ಆದಾಗ ನಾವು ಎಕ್ಸಿಟ್ ಆಗ್ತೀವಿ ಅಂತಿದ್ರು ಕೂಡ ಈಸಿಯಾಗಿ ಸೆವೆಂಟೀನ್ ಪರ್ಸೆಂಟ್ ನಮಗೆ ಇಲ್ಲಿ ಸಿಗ್ತಾ ಹೋಗುತ್ತೆ. ಫಿಫ್ತ್ ಸೆಪ್ಟೆಂಬರಿಂದ ಆಲ್ಮೋಸ್ಟ್ ನೈನ್ ಅಕ್ಟೋಬರಲ್ಲಿ ಆಲ್ಮೋಸ್ಟ್ ಒನ್ ಮಂತ್ ಟೈಮಲ್ಲಿ ನಮಗೆ ಇಲ್ಲಿ ಸೆವೆಂಟೀನ್ ಪರ್ಸೆಂಟ್ ರಿಟರ್ನ್ ಇಲ್ಲಿ ಸಿಗುತ್ತೆ. ಡೀಸೆಂಟ್ ಆದ ರಿಟರ್ನ್ ಅಂತ ಹೇಳ್ಬೋದು ಸ್ವಿಂಗ್ ಟ್ರೇಡಿಂಗ್ಗೆ ಕಂಪೇರ್ ಮಾಡಿದಾಗ. ಈ ರೀತಿ ಒಂದು ಸಿಂಪಲ್ ಸೆಟ್ಟಿಂಗನ್ನು ಇಟ್ಕೊಂಡು ನಾವು ಬ್ಯೂಟಿಫುಲ್ ಆಗಿ ಟ್ರೇಡನ್ನು ಮಾಡ್ಬೋದು. ಕಡಿಮೆ ಟ್ರೇಡನ್ನು ಮಾಡಿಕೊಂಡು ಓವರ್ ಆಲ್ ನಾವು ಒಂದು ಇಯರಲ್ಲಿ ಒಂದು ಡೀಸೆಂಟ್ ಆದ ರಿಟರ್ನ್ ಜನರೇಟ್ ಮಾಡ್ಬೋದು. ಪ್ರತಿದಿನ ಟ್ರೇಡ್ ಮಾಡಬೇಕು ಅಂತಿಲ್ಲ, ಒಂದಷ್ಟು ಕಡಿಮೆ ಟ್ರೇಡನ್ನು ಮಾಡಿಕೊಂಡು ನಾವು ಡೀಸೆಂಟಾಗಿ ರಿಟರ್ನನ್ನು ಜನರೇಟ್ ಮಾಡ್ಕೊಳ್ಬೋದು. ಒಂದು ಕೇವಲ ಒಂದು ಟ್ರೇಡ್ ಆದ ನಂತರ ಮತ್ತೊಂದು ಟ್ರೇಡನ್ನು ಕೂಡ ನಾವು ಇನಿಷಿಯೇಟ್ ಮಾಡ್ತಾ ಹೋಗ್ಬೋದು. ಅಟ್ ಎ ಟೈಮ್ ಮಲ್ಟಿಪಲ್ ಟ್ರೇಡನ್ನು ಮಾಡಬೇಕು ಅಂತ ಕೂಡ ಇಲ್ಲ. ಮಾಡಿದರೆ ನೀವು one or two trade at a time ಇತ್ತು ಅಂತ ಹೇಳಿದ್ರೆ ನಿಮ್ಮ ಕ್ಯಾಪಿಟಲನ್ನು ಒನ್ ಆರ್ ಟೂ ಟ್ರೇಡ್ಗೆ ಡಿವೈಡ್ ಮಾಡ್ಕೊಂಡು ಇಟ್ಕೊಂಡು ಅಲ್ಲಿ ಟ್ರೇಡನ್ನು ಮಾಡ್ತಾ ಹೋಗ್ಬೋದು. ಆಗ ನಿಮಗೆ ಲೆಸ್ ಟ್ರೇಡ್ಗಳು ಸಿಗುತ್ತೆ, ಬೆಟರ್ ಪ್ರಾಫಿಟನ್ನು ಕ್ಯಾಚ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ swing trading capital one lakh ಇತ್ತು ಅಂತ ಹೇಳಿದ್ರೆ ಅದನ್ನು ಎರಡು ಟ್ರೇಡ್ಗೆ ಡಿವೈಡ್ ಮಾಡಿ ಫಿಫ್ಟಿ ತೌಸಂಡ್ ಫಿಫ್ಟಿ ತೌಸಂಡ್, ಒಂದು ಟ್ರೇಡ್ಗೆ ಫಿಫ್ಟಿ ತೌಸಂಡ್ ಹಾಕಿ ಇನ್ನೊಂದು ಟ್ರೇಡನ್ನು ನೀವು ನೆಕ್ಸ್ಟ್ ಫೈಂಡ್ ಔಟ್ ಮಾಡ್ಕೊಳ್ಬೋದು. ಆ ಟ್ರೇಡ್ ಸಿಕ್ಕಿದಾಗ ಇನ್ನೊಂದು ಟ್ರೇಡ್ ಸಿಕ್ಕಿದಾಗ ಅದಕ್ಕೆ ಫಿಫ್ಟಿ ತೌಸಂಡನ್ನು ಹಾಕೊಂಡು ಅಲ್ಲಿ ಟ್ರೇಡನ್ನು ಮಾಡ್ಬೋದು. ಸೊ ತುಂಬ ಕಡಿಮೆ ಟ್ರೇಡನ್ನು ಮಾಡಿಕೊಂಡು ಡೀಸೆಂಟ್ ಆದ ರಿಟರ್ನನ್ನು ಇಲ್ಲಿ ಪಡಿತಾ ಹೋಗ್ಬೋದು. ತುಂಬ ಪವರ್ಫುಲ್ ಆದ ಒಂದು ಸೆಟಪ್ ಅಂತ ಹೇಳ್ಬೋದು. ಅದೇ ರೀತಿ ಹೈ ಅಕ್ಯುರೇಸಿ ಇರುವಂಥ ಸೆಟಪ್. ಇಲ್ಲಿ ನಿಮಗೆ ಈ ಟ್ರೇಡ್ ರಿವರ್ಸ್ ಆದರೂ ಲಾಸ್ ಆದರೂ ಸ್ಮಾಲ್ ಲಾಸಲ್ಲಿ ನೀವು ಹೊರಗೆ ಬರ್ತೀರಿ ಅಥವಾ ಕಾಸ್ಟ್ ಟು ಕಾಸ್ಟಲ್ಲಿ ಹೊರಗೆ ಬರ್ತೀರಿ. ಇಲ್ಲಿ ನೀವು ಸ್ಟಾಪ್ ಲಾಸನ್ನು ಎಲ್ಲಿ ಇಡಬೇಕು? ಇನಿಷಿಯಲಿ ನೀವು ಎಂಟ್ರಿ ಆಗ್ತೀರಿ, ನಿಮಗೊಂದು ಸ್ಟಾಪ್ ಲಾಸ್ ಬೇಕಾಗುತ್ತೆ. ಇಮಿಡಿಯೇಟ್ಲಿ ಮಾರ್ಕೆಟಲ್ಲಿ ಏನಾದರೂ ಫಾಲ್ ಆಯಿತು ಅಂತೇಳಿ ಸ್ಟಾಪ್ ಲಾಸನ್ನು ನೀವು ಈ ಪ್ರೀವಿಯಸ್ ಸ್ವಿಂಗ್ ಏನಿರುತ್ತೆ ನಿಮ್ಮ ಎಂಟ್ರಿಯ ನೆಕ್ಸ್ಟ್ ಒಂದು ಪ್ರೀವಿಯಸ್ ಸ್ವಿಂಗ್ ಏನು ಕ್ರಿಯೇಟ್ ಮಾಡುತ್ತೆ ಆ ಝೋನನ್ನು ನೀವು ಇಮಿಡಿಯೇಟ್ಲಿ ಒಂದು ಸ್ಟಾಪ್ ಲಾಸ್ ಲೆವೆಲ್ ಆಗಿ ಮೈಂಡಲ್ಲಿ ಇಟ್ಕೊಳ್ಬೋದು. ಇನ್ ಕೇಸ್ ನೆಕ್ಸ್ಟ್ ಎಂಟರ್ ಆದ ನಂತರ ಇಮಿಡಿಯೇಟ್ಲಿ ಒಂದು ಶಾರ್ಪ್ ಫಾಲ್ ಬಂತು ಅಂತ ಹೇಳಿದ್ರೆ ಆ ಲೆವೆಲಲ್ಲಿ ನೀವು ಎಕ್ಸಿಟ್ ಮಾಡ್ಬೋದು. ಡೈಲಿ ಬೇಸಿಸ್ ಡೈಲಿ ಬೇಸಿಸಲ್ಲಿ ಕ್ಲೋಸಿಂಗ್ ಟೈಮ್ ಹತ್ರ ಈ ಲೆವೆಲಲ್ಲಿ ಇತ್ತು ಅಂತ ಹೇಳಿದ್ರೆ ಅದನ್ನು ಎಕ್ಸಿಟ್ ಮಾಡ್ಬೋದು. ತ್ರೀ ತ್ರೀ ಫಿಫ್ಟೀನ್ ಝೋನಲ್ಲಿ ಈ ಸ್ಟಾಪ್ ಲಾಸ್ ಲೆವೆಲ್ ಹತ್ರ ಇತ್ತು ಅಂತ ಹೇಳಿದ್ರೆ ಇಲ್ಲಿ ಎಕ್ಸಿಟ್ ಮಾಡ್ಬೋದು. ಅದೇ ರೀತಿ ಇಲ್ಲಿ ಕೂಡ ಅಷ್ಟೇ ಒಂದು ನೆಗೆಟಿವ್ ಕ್ಯಾಂಡಲನ್ನು ಕ್ರಿಯೇಟ್ ಮಾಡ್ತಾ ಇತ್ತು ಅಂತ ಹೇಳಿದ್ರೆ ತ್ರೀ ತ್ರೀ ಫಿಫ್ಟೀನ್ ಟೈಮ್ ಹತ್ರ ನೀವು ಅಲ್ಲಿ ಎಕ್ಸಿಟನ್ನು ಮಾಡ್ಬೋದು. ಆಲ್ಮೋಸ್ಟ್ ಚಾರ್ಟಲ್ಲಿ ಕಂಪ್ಲೀಟ್ ಆಗ್ತಾ ಬರುತ್ತೆ ಡೈಲಿ ಟೈಮ್ ಫ್ರೇಮ್. ಇದಕ್ಕೆ ನೀವು ತುಂಬ ಸ್ಕ್ರೀನ್ ಟೈಮನ್ನು ಕೊಡಬೇಕು ಅಂತಿಲ್ಲ. ಮಾರ್ಕೆಟ್ ಅವರಲ್ಲಿ ನೀವು ಪ್ರತಿ ನಿಮಿಷ ಇದನ್ನು ವಾಚ್ ಮಾಡಬೇಕು ಅಂತಿಲ್ಲ. ಮಾರ್ಕೆಟ್ ಮುಗ್ದ ನಂತರ ನೀವು ಸೆಟಪ್ಪನ್ನು ಫೈಂಡ್ ಔಟ್ ಮಾಡಿ ನೆಕ್ಸ್ಟ್ ಮಾರ್ಕೆಟ್ ಓಪನ್ ಆದ ನಂತರ ಎಂಟ್ರಿ ಮಾಡಿದ ನಂತರ ನೆಕ್ಸ್ಟ್ ಒಮ್ಮೆ ಕ್ಲೋಸಿಂಗ್ ಟೈಮ್ ಹತ್ರ ಮೂರು ಗಂಟೆ ಹೊತ್ತಿಗೆ ಒಮ್ಮೆ ನೀವು ನಿಮ್ಮ ಪೊಸಿಷನನ್ನು ನೋಡಿದರೆ ಸಾಕಾಗುತ್ತೆ ಆಲ್ಮೋಸ್ಟ್ ಯಾವ ಲೆವೆಲಲ್ಲಿ ಟ್ರೇಡ್ ಬಂದಿದೆ ಅಂತ. ಸೊ ಹಾಗಾಗಿ ನಿಮಗೆ ಸ್ಕ್ರೀನ್ ಟೈಮ್ ಕೂಡ ಕಡಿಮೆ ಆಗುತ್ತೆ. ನೀವೇನಾದರೂ ಬೇರೆ ವರ್ಕನ್ನು ಮಾಡ್ತಾ ಇದ್ದೀರಿ, ಬೇರೆ ಜಾಬನ್ನು ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಈ ಸ್ಟ್ರಾಟಜಿ ನೀವು ಈಸಿಯಾಗಿ ಇಂಪ್ಲಿಮೆಂಟ್ ಮಾಡ್ಬೋದು. ಇದೇ ಚಾರ್ಟಲ್ಲಿ ಇನ್ನೊಂದು ಸೆಟಪನ್ನು ನಾವು ನೋಡ್ಬೋದು. ಇಲ್ಲಿ twenty two December two thousand twenty ತ್ರೀಯಲ್ಲಿ ಇಲ್ಲಿ ಅಗೈನ್ ಒಂದು ಪ್ರೈಸ್ ಡೌನ್ ಮೂವನ್ನು ಕೊಡ್ತಾ ಇತ್ತು. ಹಾಗೆ ಇಲ್ಲೊಂದು ಸಿಗ್ನಲನ್ನು ಜನರೇಟ್ ಮಾಡುತ್ತೆ, ಕ್ಲಿಯರ್ ಆದ ಪರ್ಫೆಕ್ಟ್ ಸಿಗ್ನಲನ್ನು ಜನರೇಟ್ ಮಾಡುತ್ತೆ. ಇಲ್ಲಿ ಈ ಗ್ರೀನ್ ಕ್ಯಾಂಡಲ್ ಕ್ರಾಸ್ ಓವರ್ ಆದಾಗ ನಾವು ನೋಡಿದಾಗ ಒಂದು ಗ್ರೀನ್ ಕ್ಯಾಂಡಲನ್ನು ಕ್ರಿಯೇಟ್ ಮಾಡಿತ್ತು. ಇಲ್ಲಿ ಕೂಡ ಒಂದು ಡೀಸೆಂಟ್ ಆದ ಮೂವನ್ನು ಇಲ್ಲಿ ಕೊಡ್ತು. ನಾವು ಬೇಕಿದ್ರೆ ಇಲ್ಲಿ ಎಕ್ಸಿಟ್ ಆಗ್ಬೋದು. ಇನಿಷಿಯಲಿ ಇಲ್ಲಿ ಒಂದು ರೆಡ್ ಸಿಗ್ನಲನ್ನು ಕೊಟ್ಟಿದೆ. ನೆಕ್ಸ್ಟ್ ಇಲ್ಲೊಂದು ಸಿಗ್ನಲನ್ನು ನಾವು ನೋಡ್ಬೋದು. ಇಲ್ಲೊಂದು ಸ್ಟ್ರಾಂಗ್ ಕ್ರಾಸ್ ಓವರನ್ನು ಕೊಡುತ್ತೆ. ಇಲ್ಲಿ ಮಾತ್ರ ಇದು ಕರೆಂಟ್ಲಿ ನೆಗೆಟಿವ್ ಅಲ್ಲಿ ಇದೆ. ಸೊ ನಾವು ನೋಡ್ಬೋದು ಇಲ್ಲಿ ಸ್ಟ್ರಾಂಗ್ ಸಿಗ್ನಲನ್ನು ಕೊಡುತ್ತೆ. ಇಲ್ಲಿ ನಾವು ಆಲ್ಮೋಸ್ಟ್ ಎಂಟರ್ ಆದ್ವಿ ಅಂತ ಇಟ್ಕೊಳ್ಳಿ, ಬಟ್ ಎಕ್ಸಿಟ್ ನಮಗೆ ಇಲ್ಲಿ ಕಾಸ್ಟಲ್ಲೇ ಆಗುತ್ತೆ. ನೆಕ್ಸ್ಟ್ ಒಂದು ನೆಗೆಟಿವ್ ಕ್ಯಾಂಡಲನ್ನು, ಸ್ಟ್ರಾಂಗ್ ನೆಗೆಟಿವ್ ಕ್ಯಾಂಡಲನ್ನು ಕ್ರಿಯೇಟ್ ಮಾಡುತ್ತೆ. ಈ ಝೋನಲ್ಲಿ ನಮ್ಮದು ಎಂಟ್ರಿ ಆಗಿರುತ್ತೆ. ನೆಕ್ಸ್ಟ್ ಇಲ್ಲಿ ನೆಕ್ಸ್ಟ್ ಎಕ್ಸಿಟ್ ಇಲ್ಲೇ ಸಿಗುತ್ತೆ. ಆಲ್ಮೋಸ್ಟ್ ಕಾಸ್ಟ್ ಅಥವಾ ಸ್ಮಾಲ್ ಲಾಸಲ್ಲಿ ಎಕ್ಸಿಟ್ ಆಗುತ್ತೆ. ನಾನು ಅದೇ ಹೇಳಿದ್ದು ಈ ಸ್ಟ್ರಾಟಜಿಯ ಬ್ಯೂಟಿ. ನಮಗೆ ಪ್ರಾಫಿಟ್ ಸಿಕ್ಕಿದಾಗ ದೊಡ್ಡದಾದ ಪ್ರಾಫಿಟ್ ಸಿಗುತ್ತೆ, ನಮಗೆ ಲಾಸ್ ಆದಾಗ ಚಿಕ್ಕದಾದ ಲಾಸ್, ತುಂಬ ದೊಡ್ಡದಾದ ಲಾಸ್ ಆಗೋದಿಲ್ಲ. ಆಲ್ಮೋಸ್ಟ್ ಕಾಸ್ಟಲ್ಲಿ ಈ ಸಿಗ್ನಲಲ್ಲಿ ನಮಗೆ ಇಲ್ಲಿ ಎಕ್ಸಿಟ್ ಆಯಿತು ಅಂತ ಹೇಳ್ಬೋದು. ಸೊ ಟ್ರೇಡಿಂಗಲ್ಲಿ ಮೇಯ್ನ್ ಇರುವಂಥದ್ದು ನಾವು ಲಾಸ್ ಮಾಡ್ಕೊಂಡಾಗ ಕಡಿಮೆ ಲಾಸನ್ನು ಮಾಡಿಕೊಂಡು ಪ್ರಾಫಿಟ್ ಮಾಡಿದಾಗ ಹೆಚ್ಚು ಪ್ರಾಫಿಟನ್ನು ಮಾಡ್ಕೊಳ್ಳುವಂಥದ್ದೇ ಮೇಯ್ನಾಗಿ ಟ್ರೇಡಿಂಗಲ್ಲಿ ಪ್ರಾಫಿಟ್ ಮಾಡಲಿಕ್ಕೆ ಸಾಧ್ಯ. ನೆಕ್ಸ್ಟ್ ಇಲ್ಲೊಂದು ಚಾರ್ಟನ್ನು ನೋಡ್ತೀವಿ, ಕೆನರಾ ಬ್ಯಾಂಕ್ನ ಚಾರ್ಟ್. ಇಲ್ಲಿ ಕೂಡ ಒಂದು ಸಿಗ್ನಲ್ ಜನರೇಟ್ ಆಗುತ್ತೆ. ಇಲ್ಲೊಂದು ಕ್ರಾಸ್ ಓವರ್ ಆಗುತ್ತೆ. ಕ್ರಾಸ್ ಓವರ್ ಆದಾಗ ನಾವಿಲ್ಲಿ ಕ್ಯಾಂಡಲನ್ನು ನೋಡಿದಾಗ ಒಂದು ಸ್ಟ್ರಾಂಗ್ ಬುಲಿಶ್ ಕ್ಯಾಂಡಲ್ ಕ್ರಿಯೇಟ್ ಆಗುತ್ತೆ. ಬುಲಿಶ್ ಕ್ಯಾಂಡಲ್ ಕ್ರಿಯೇಟ್ ಆದಾಗ ನೆಕ್ಸ್ಟ್ ಪ್ರೈಸ್ ಒಂದು ಅಪ್ ಮೂವನ್ನು ಕೊಡುತ್ತೆ. ಇಲ್ಲಿ ನಾವು ನೋಡ್ಬೋದು ಈ ಝೋನ್ ನಾವು ಎಂಟ್ರಿ ಆಯಿತು ಅಂತಿದ್ರೆ ಇಲ್ಲಿ ಎಕ್ಸಿಟ್ ಮಾಡ್ಬೋದು. ಈ ಝೋನಲ್ಲಿ ಇಲ್ಲಿ ನೆಗೆಟಿವ್ ಕ್ಯಾಂಡಲನ್ನು ಇಲ್ಲಿ ಕ್ರಿಯೇಟ್ ಮಾಡುತ್ತೆ. ನೆಕ್ಸ್ಟ್ ಈ ಝೋನಲ್ಲಿ ನಾವು ಎಕ್ಸಿಟ್ ಮಾಡಿದಾಗ ನಮಗೆ ಟೆನ್ ಪರ್ಸೆಂಟ್ನ ಮೂವ್ ಸಿಕ್ತು ಅಂತ ಹೇಳ್ಬೋದು. Stochastic R S I ninety above ಹೋಗುತ್ತೆ. ನೆಕ್ಸ್ಟ್ ಇಲ್ಲಿ ಒಂದು ನೆಗೆಟಿವ್ ಸಿಗ್ನಲನ್ನು ಕೊಡುತ್ತೆ. ಇಲ್ಲಿ ಮೋರ್ ದ್ಯಾನ್ ನೈನ್ ಪರ್ಸೆಂಟ್ನ ಒಂದು ರ್ಯಾಲಿಯನ್ನು ಕೊಡುತ್ತೆ. ತರ್ಟಿಯತ್ ನವೆಂಬರಿಂದ ನೆಕ್ಸ್ಟ್ ಇಲ್ಲಿ ನಾವು ನೈನ್ಟೀನ್ ಡಿಸೆಂಬರ್ ಒಂದು ಟ್ವೆಂಟಿ ಡೇಸ್ ಒಳಗಡೆ more than nine to ten percent ಒಂದು ರಿಟರ್ನ್ ಅನ್ನು ನಮಗೆ ಇಲ್ಲಿ ಕೊಡುತ್ತೆ. ಡೀಸೆಂಟ್ ರಿಟರ್ನ್ ಅಂತ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ಕೂಡ ಒಂದು ಸಿಗ್ನಲ್ ಕೊಡುತ್ತೆ. ಇಲ್ಲಿ ಬೇಗ ಎಕ್ಸಿಟ್ ಆಗುತ್ತೆ ಕಾಸ್ಟಲ್ಲಿ. ಅದೇ ರೀತಿ ನೆಕ್ಸ್ಟ್ ಇಲ್ಲೊಂದು ಸಿಗ್ನಲ್ ಕೊಡುತ್ತೆ, ನಾವು ನೋಡ್ಬೋದು. ಬಟ್ ಈ ಸಿಗ್ನಲ್ ಕೊಡುವಾಗ ಇಲ್ಲಿ ಡೋಜಿ ಕ್ಯಾಂಡಲ್ ಇತ್ತು. ನೆಕ್ಸ್ಟ್ ಇಲ್ಲಿ ಸಿಗ್ನಲ್ ಕೊಡುತ್ತೆ. ಇಲ್ಲಿ ಇಲ್ಲಿ ಕ್ರಾಸ್ ಓವರ್ ಆಗುವಾಗ ನಾವು ನೋಡ್ಬೋದು ಕ್ರಾಸ್ ಓವರ್ ಆಗಿದೆ ಆಲ್ರೆಡಿ. ಕ್ರಾಸ್ ಓವರ್ ಆಗುವಾಗ ಈ ಸಿಗ್ನಲ್ ಇಲ್ಲಿ ಡೋಜಿ ಕ್ಯಾಂಡಲ್ ಇತ್ತು. ಸೊ ಅಂಥ ಸಿಗ್ನಲನ್ನು ನಾವಿಲ್ಲಿ ಅವಾಯ್ಡ್ ಮಾಡ್ತೀವಿ. ಈ ರೀತಿ ಕ್ಯಾಂಡಲ್ ಕ್ರಿಯೇಟ್ ಆದಾಗ ಮಾತ್ರ ನಾವು ಎಂಟ್ರಿಯನ್ನು ಮಾಡ್ತೀವಿ. ಬಟ್ ಇಲ್ಲಿ ಈ ರೀತಿ ಕ್ಯಾಂಡಲ್ ಕ್ರಿಯೇಟ್ ಆಗುವಾಗ ಕ್ರಾಸ್ ಓವರ್ ಆಗಿ ಆಗಿತ್ತು. ಕ್ರಾಸ್ ಓವರ್ ಆದ ದಿನವೇ ಇಲ್ಲಿ ಫಸ್ಟ್ ಕ್ರಾಸ್ ಓವರಲ್ಲಿ ಸ್ಟ್ರಾಂಗ್ ಸಿಗ್ನಲ್ ಕ್ರಿಯೇಟ್ ಆಗಲಿಲ್ಲ ಅಥವಾ ಸ್ಟ್ರಾಂಗ್ ಕ್ಯಾಂಡಲ್ ಕ್ರಿಯೇಟ್ ಆಗಲಿಲ್ಲ. ಸೊ ಹಾಗಾಗಿ ಈ ಟ್ರೇಡನ್ನು ನಾವಿಲ್ಲಿ ಅವಾಯ್ಡ್ ಮಾಡ್ತೀವಿ. ನೆಕ್ಸ್ಟ್ ಡಿ ಎಲ್ ಎಫ್ನ ಚಾರ್ಟನ್ನು ನೋಡ್ತಾ ಇದೀವಿ. ಇಲ್ಲೊಂದು ಸಿಗ್ನಲ್ ಜನರೇಟ್ ಆಗುತ್ತೆ. ಕ್ರಾಸ್ ಓವರ್ ಆದ ನಂತರ ನಾವಿಲ್ಲಿ ಕ್ಯಾಂಡಲನ್ನು ನೋಡಿದಾಗ ಸ್ಟ್ರಾಂಗ್ ಬುಲಿಶ್ ಕ್ಯಾಂಡಲನ್ನು ಕ್ರಿಯೇಟ್ ಮಾಡಿದೆ. ನಾವು ನೋಡ್ಬೋದು ಎಷ್ಟು ದೊಡ್ಡದಾದ ರ್ಯಾಲಿಯನ್ನು ಕ್ರಿಯೇಟ್ ಮಾಡಿದೆ ಅಂತ. ಇಲ್ಲಿ ನಾವು ಎಂಟರ್ ಆದ್ವಿ ಅಂತ ಹೇಳಿದ್ರೆ ಈ ಝೋನಲ್ಲಿ ಮೇ ಬಿ ನಾವು ಎಕ್ಸಿಟನ್ನು ಮಾಡ್ಬೋದು. ಇಲ್ಲೊಂದು ನೆಗೆಟಿವ್ ಕ್ಯಾಂಡಲನ್ನು ಕ್ರಿಯೇಟ್ ಮಾಡುತ್ತೆ, ಬೇರಿಶ್ ಕ್ಯಾಂಡಲನ್ನು ಕ್ರಿಯೇಟ್ ಮಾಡುತ್ತೆ. ತರ್ಟೀನ್ ಪರ್ಸೆಂಟ್ ರಿಟರ್ನನ್ನು ಕೊಡುತ್ತೆ. ತರ್ಟಿ ಫಸ್ಟ್ ಅಕ್ಟೋಬರಿಂದ ಟ್ವೆಂಟಿ ಏಯ್ಟ್ ನವೆಂಬರ್ ಒಂದು ತಿಂಗಳ ಟೈಮಲ್ಲಿ ತರ್ಟೀನ್ ಪರ್ಸೆಂಟ್ ರಿಟರ್ನನ್ನು ಕೊಡುತ್ತೆ, ಹ್ಯೂಜ್ ರಿಟರ್ನನ್ನು ಕೊಡುತ್ತೆ. ಇದು ಒಂದು ರಿವರ್ಸಲನ್ನು ಕ್ಯಾಚ್ ಮಾಡುವಂಥ ಸ್ಟ್ರಾಟಜಿ ಆಗುತ್ತೆ. ಪ್ರೈಸ್ ಒಂದು ಡೌನ್ ಮೂವನ್ನು ಕೊಡುತ್ತೆ. ಡೌನ್ ಮೂವನ್ನು ಕೊಟ್ಟು ಒಂದು ರಿವರ್ಸಲ್ ಅಪ್ ಮೂವನ್ನು ಕೊಡುವಾಗ ಕ್ಯಾಚ್ ಮಾಡುವಂಥ ಸ್ಟ್ರಾಟಜಿ, ಒಂದು ಬ್ಯೂಟಿಫುಲ್ ರಿವರ್ಸಲ್ ಸ್ಟ್ರಾಟಜಿ ಆಗುತ್ತೆ. ಅದೇ ರೀತಿ ಇನ್ ಕೇಸ್ ನೀವು ಯಾವುದಾದ್ರೂ ಒಂದು ಸ್ಟಾಕಲ್ಲಿ ಎಂಟ್ರಿ ಆಗಿದ್ದೀರಿ, ನಿಮಗೆ ಎಕ್ಸಿಟ್ ಸಿಗ್ನಲನ್ನು ಕೂಡ ಇದು ಕೊಡುತ್ತೆ ಅಂತ ಹೇಳ್ಬೋದು. ಹೈಯರ್ ಲೆವೆಲಲ್ಲಿ ಒಂದು ರಿಜೆಕ್ಷನ್ ಅನ್ನು ಫೇಸ್ ಮಾಡಿ ಡೌನ್ ಬಂತು ಅಂತ ಹೇಳಿದ್ರೆ ಹೈಯರ್ ಲೆವೆಲಲ್ಲಿ ನೆಗೆಟಿವ್ ಸಿಗ್ನಲನ್ನು ಕೊಡ್ತು. ಅದೇ ರೀತಿ ಕ್ಯಾಂಡಲ್ ಕೂಡ ನೆಗೆಟಿವ್ ಇತ್ತು ಅಂತೇಳಿ ಆಗ ಅಲ್ಲಿ ಎಕ್ಸಿಟನ್ನು ಮಾಡ್ಕೊಂಡು ನಾವು ಬರ್ಬೋದು. ಇದು ಕೇವಲ ನಾನು ಈಕ್ವಿಟಿಗೆ ಅಪ್ಲೈ ಮಾಡ್ತಾ ಇದ್ದೇನೆ. ನೀವು ಈಕ್ವಿಟಿ ಸ್ಟಾಕನ್ನು ನೀವು ಟ್ರೇಡ್ ಮಾಡಲಿಕ್ಕೋಸ್ಕರ ಬಿಗಿನರ್ಗಳಿಗೆ ಬೆಟರ್ ಆದ ಒಂದು ಸ್ಟ್ರಾಟಜಿ. ನೀವು ಫ್ಯೂಚರ್ಸಲ್ಲಿ ಶಾರ್ಟನ್ನು ಮಾಡಲಿಕ್ಕೆ ಯೂಸ್ ಮಾಡ್ಬೋದು, ಬಟ್ ನಾನು ರೆಕಮೆಂಡ್ ಮಾಡೋದಿಲ್ಲ. ನೀವು ಬಿಗಿನರ್ ಆಗಿದ್ದರೆ ಈಕ್ವಿಟಿ ಸ್ಟಾಕಲ್ಲಿ ಟ್ರೇಡಿಂಗನ್ನು ಮಾಡಿ ಫ್ಯೂಚರ್ ಕಡೆ ಹೋಗಬೇಡಿ. ಇನ್ನೊಂದು ಚಾರ್ಟನ್ನು ನೋಡ್ತೀವಿ. ಇಲ್ಲಿ ಡೆಲ್ಲಿವರಿಯಲ್ಲಿ ರೀಸೆಂಟಾಗಿ ಒಂದು ಸಿಗ್ನಲ್ ಜನರೇಟ್ ಆಗುತ್ತೆ. ಇಲ್ಲೊಂದು ರೆಡ್ ಕ್ಯಾಂಡಲ್ ಕ್ರಿಯೇಟ್ ಆಗ್ತಿತ್ತು. ನೆಕ್ಸ್ಟ್ ಇಲ್ಲೊಂದು ಗ್ರೀನ್ ಕ್ಯಾಂಡಲ್ ಕ್ರಿಯೇಟ್ ಆಗುತ್ತೆ. ನಾವು ಕೆಳಗಡೆ ಸ್ಟೊಕ್ಯಾಸ್ಟಿಕ್ ಆರ್ ಎಸ್ ಐ ಅನ್ನು ನೋಡಿದಾಗ ಒಂದು ಪರ್ಫೆಕ್ಟ್ ಆದ ಕ್ರಾಸ್ ಓವರನ್ನು ಕೊಡುತ್ತೆ. ಈ ಝೋನ್ ನಾವು ಎಂಟ್ರಿ ಆದ್ವಿ ಅಂತಿದ್ರೆ ಇಲ್ಲಿ ನಮ್ಮ ಎಕ್ಸಿಟ್ ಆಗುತ್ತೆ. ಇಲ್ಲಿ ಒಂದು ನೆಗೆಟಿವ್ ಕ್ಯಾಂಡಲನ್ನು ಕ್ರಿಯೇಟ್ ಮಾಡುತ್ತೆ. ಲೆವೆನ್ ಪರ್ಸೆಂಟ್ ಮೂವನ್ನು ಕೊಡ್ತು ಅಂತ ಹೇಳ್ಬೋದು ವಿದಿನ್ ಫ್ಯೂ ಡೇಸಲ್ಲಿ. ಹಾಗೆ ಇಲ್ಲೊಂದು ಸಿಗ್ನಲ್ ನಮಗೆ ಸಿಗುತ್ತೆ ನೋಡಿ. ಬಟ್ ಈ ಸಿಗ್ನಲ್ ಸಿಕ್ಕಿದಾಗ ನಾವು ಕ್ಯಾಂಡಲನ್ನು ನೋಡಿದಾಗ ಕ್ಯಾಂಡಲ್ ಸ್ಟಿಲ್ ರೆಡ್ ಇತ್ತು, ಕ್ರಾಸ್ ಓವರ್ ಇಲ್ಲ ಆಗಿದೆ. ರೆಡ್ ಕ್ಯಾಂಡಲ್ ಮೇಲೆ ನಾವು ಇಟ್ಟಾಗ ಕ್ರಾಸ್ ಓವರ್ ಆಗಿದೆ. ಇಲ್ಲಿ ಎರಡು, ಈ ಕ್ಯಾಂಡಲಲ್ಲಿ ಎರಡು ಕ್ಯಾಂಡಲ್ಗಳು ಒಟ್ಟಾಗುತ್ತೆ. ನೆಕ್ಸ್ಟ್ ಕ್ರಾಸ್ ಓವರ್ ಆಗುತ್ತೆ. ಕ್ರಾಸ್ ಓವರ್ ಆದಕ್ಕೆ ಕ್ಯಾಂಡಲ್ ನೋಡಿದಾಗ ಅಲ್ಲಿ ರೆಡ್ ಕ್ಯಾಂಡಲ್ ಇತ್ತು. ಬಟ್ ಈ ಸೆಟಪಲ್ಲಿ ನಾವು ನೋಡು, ಇಲ್ಲಿ ಈ ರೆಡ್ ಕ್ಯಾಂಡಲಲ್ಲಿ ಕ್ರಾಸ್ ಓವರ್ ಆಗಲಿಲ್ಲ, ಬಟ್ ನೆಕ್ಸ್ಟ್ ಗ್ರೀನ್ ಕ್ಯಾಂಡಲಲ್ಲಿ ಕ್ರಾಸ್ ಓವರ್ ಆಗಿದೆ. ಸ್ಟ್ರಾಂಗ್ ಗ್ರೀನ್ ಕ್ಯಾಂಡಲ್ ಇತ್ತು. ಇದು ನಮ್ಮ ಪರ್ಫೆಕ್ಟ್ ಸಿಗ್ನಲ್ ಆಗುತ್ತೆ. Stochastic R S I ten ಲೆವೆಲ್ಗಿಂತ ಕೆಳಗಡೆ ಬಂದಿರಬೇಕಾಗತ್ತೆ. ಅಲ್ಲಿ ಒಂದು ಕ್ರಾಸ್ ಓವರನ್ನು ಮಾಡಬೇಕಾಗತ್ತೆ. ನಮ್ಮ ಎಂಟ್ರಿ ಕ್ಯಾಂಡಲಲ್ಲಿ ಯಾವುದೇ ಒಂದು ಲೋವರ್ ಸೈಡ್ ವಿಕ್ ಇರಬಾರ್ದು, ಇವನ್ ಸ್ಮಾಲ್ ವಿಕ್ ಕೂಡ ಇರಬಾರ್ದು. ಒಂದು ಸ್ಟ್ರಾಂಗ್ ಬುಲಿಶ್ ಕ್ಯಾಂಡಲ್ ಆಗಬೇಕಾಗತ್ತೆ. ಅಂತ ಸೆಟಪನ್ನು ಮಾತ್ರ ನಾವಿಲ್ಲಿ ಕನ್ಸಿಡರ್ ಮಾಡ್ತೀವಿ. ಒಂದು ಬೆಟರ್ ರಿಸ್ಕ್ ರಿವಾರ್ಡ್ ಇರುವಂಥ ಸ್ಟ್ರಾಟಜಿ ಆಗುತ್ತೆ. ನಾವು ಲಾಸನ್ನು ಮಾಡ್ಕೊಂಡಾಗ ತುಂಬ ಕಡಿಮೆ ಲಾಸನ್ನು ಇಲ್ಲಿ ಮಾಡ್ಕೊಳ್ತೀವಿ. ಸೆಟಪನ್ನು ಯಾವ ರೀತಿ ನಾವು ಸ್ಕ್ಯಾನ್ ಮಾಡ್ಬೋದು ಅಂತ ಕೇಳಿದರೆ, ಸ್ಕ್ಯಾನ್ ಮಾಡೋದಕ್ಕಿಂತ ನೀವು ಪ್ರತಿಯೊಂದು ಸ್ಟಾಕನ್ನು ಮ್ಯಾನುವಲಿ ಫೈಂಡ್ ಮಾಡೋದು ಬೆಟರ್ ಆಗುತ್ತೆ. ನೀವು Nifty two hundred, Nifty five hundred ಸ್ಟಾಕನ್ನು ಒಂದು ಲಿಸ್ಟ್ ಮಾಡಿಕೊಂಡು ಆ ಸ್ಟಾಕನ್ನು ಈಚ್ ಆ್ಯಂಡ್ ಎವ್ರಿ ಡೇ ಅಥವಾ ನೀವು ಮಾರ್ಕೆಟ್ ಕ್ಲೋಸ್ ಆದ ನಂತರ ಒಂದಷ್ಟು ಟೈಮ್ ಕೊಟ್ಟು ಅದನ್ನು ನೋಡ್ತಾ ಹೋದಾಗ ನಿಮ್ಗೆ ಅಲ್ಲಿ ಸ್ಟಾಕನ್ನು ಫೈಂಡ್ ಔಟ್ ಮಾಡುವಂಥ ನಾಲೆಜ್ ಹೆಚ್ಚಾಗುತ್ತೆ. ಅದೇ ರೀತಿ ಯಾವ ಸ್ಟಾಕಲ್ಲಿ ಯಾವ ರೀತಿ ಸೆಟಪ್ಗಳು ಕ್ರಿಯೇಟ್ ಆಗ್ತಾಯಿದೆ ಅನ್ನೋದನ್ನು ಫೈಂಡ್ ಔಟ್ ಮಾಡಲಿಕ್ಕೂ ಸಾಧ್ಯ ಆಗುತ್ತೆ. ಸೊ ಅದಕ್ಕೋಸ್ಕರ ಒಂದಷ್ಟು ಸ್ಟಾಕನ್ನು ನೀವು ಮಾರ್ಕೆಟ್ ಕ್ಲೋಸ್ ಆದ ನಂತರ ಅಬ್ಸರ್ವ್ ಮಾಡ್ತಾ ಹೋದರೆ ಬೆಟರ್ ಆಗುತ್ತೆ. ಯಾವುದೊಂದು ಸ್ಕ್ಯಾನರನ್ನು ಯೂಸ್ ಮಾಡಿ ಕೇವಲ ಐದತ್ತು ಸ್ಟಾಕನ್ನು ನೋಡೋದಕ್ಕಿಂತ ಒಂದಷ್ಟು ಸ್ಟಾಕನ್ನು ನೀವು ನೋಡಿ ಅಲ್ಲಿ ಈ ಸಿಗ್ನಲನ್ನು ಫೈಂಡ್ ಔಟ್ ಮಾಡಿದರೆ ನಿಮ್ಮ ಚಾರ್ಟ್ ರೀಡಿಂಗ್ ಸ್ಕಿಲ್ ಬೆಟರ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದೊಂದು simple powerful swing trading strategy, ತುಂಬ ಡೀಸೆಂಟಾಗಿ ರಿಟರ್ನನ್ನು ಕೊಡುವಂಥ ಸ್ಟ್ರಾಟಜಿ ಆಗುತ್ತೆ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.